ನಮಸ್ಕಾರಗಳು ಭಾರತಾಂಬೆ ಮತ್ತು ಕನ್ನಡಾಂಬೆ ಜನತೆಗೆ ಮತ್ತು ನಮ್ಮ ಪರಿಸರ ಪ್ರೇಮಿಗಳಿಗೆ. ಹರ ಹರ ಮಹಾದೇವ್, ಜೈ ಗೋಮಾತೆ, ಜೈ ಪ್ರಕೃತಿ ಮಾತೆ. ಬೀದರ್ನಿಂದ ಸುಮಾರು ಎಷ್ಟು ಕಿಲೋಮೀಟರ್, ಒಂದು ಆರು ಕಿಲೋಮೀಟ್ರ್ ಜಮೀಸ್ತಾನ್ಪುರ್ನಲ್ಲಿ ಹಾವಿದೆ ಅಂತೇಳಿ ಫೋನ್ ಮಾಡಿದರು. ನೋಡ್ರಿ ಯಾವ ರೀತಿ ಯಾವ ಹಾವು ಅಂತೇಳಿ ನೋಡೋಣ. ಇಲ್ಲಿ ಬಂದದಂತ ಯಾವ ಹಾವು ಅಂತ ಚಿಕ್ಕಡ್ ಕೀಲ್ಬೇಕಂತೇಳಿ ಇಂಗ್ಲೀಷ್ ಒಳಗೆ ಚಿಕ್ಕಡ್ ಕೀಲ್ಬೇಕು. ಬಟ್ಟಿ ಕೊಡು.
ಕಲದ ನೋಡ್ರಿ. ಹೋಯ್ತು ಹೋಯ್ತು ಹೋಯ್ತು, ಹಿಡಿ ಹಿಡಿ. ಎಲ್ಲಿಂದದ?
ಮೆಲ್ಲಗ.
ಕೈ ಬೇಡ, ನಾ ತೆಗಿತೀನಿ ಅಣ್ಣ.
ಹ್ಞೂ
ಹ್ಞೂ
ಮುಖದ ಮೇಲೆ ಹೊಡೆದ್ರಿಗೇನ ನೀ ತೋರು.
ಹೊಡೆಯಲ್ಲಣ್ಣ, ಹೆಂಗೆ ಹೊಡಿತೀನಿ?
ಇಲ್ಲ ಇಲ್ಲ, ಒಬ್ಬೊಬ್ರು ಆಗಲ್ಲ ಹಂಗೆ.
ನನಗೆ ಭೀ ಅದು ಹೊಡೆಯೋದಿಲ್ಲ ಅಣ್ಣ.
ಹ್ಞೂ ಹ್ಞೂ
ದಬಾಕ್ ಮತ್ತೆ ಹೇಳ್ತೀನಿ, ನೀವು ಹಿಡ್ಕೊರಿ, ನಾ ಅದಕ್ಕೆ ತೆಗಿತೀನಿ ಅಣ್ಣ.
ಮೆಲ್ಲ ಮೆಲ್ಲ ಮೆಲ್ಲಗ ಅದ್ರ ಮೇಲೆ ಇದು ಐತು ಪೇಪ್ ತೆಕ್ಕು.
ನೀವು ಒಳಗೆ ಹೋಗ್ಬಿಡ್ಬೇಡ್ರಿ, ನಾ ಹಳ್ಳಕ್ಕೆ ತೆಗಿತೀನಿ. ಹಾಂ, ಹಿಡ್ಕೊ.
ಆ ದರ
ಹ್ಞೂ,
ಈ ಕಡೆ ಈ ಕಡೆ ಇಲ್ಲಿಂದ
ಬರ್ತೀನಿ. ಇದ್ರ ಮೇಲೆ ಕಾಲು ಹೊಡೆ, ನೀವು ಸೈಡಿ ಆಗ್ರಿ ಅಣ್ಣ.
ಇದು ಜೆರಾಕ್ಸ್ ಬೇಕಾಗ್ತದ.
ಹಿಡ್ಕೊಂಡಿರಿ ನೀವು, ನಾನು ಎಬ್ಸ್ಲಿ ಅಣ್ಣ.
ಸುಮ್ಮ ಮ್ಯಾಲೆ ಎಬ್ಬಿಸ್ರಿ.
ಮ್ಯಾಲೆ ಬಸ್ರಿ.
ಹಾಂ ರೈಟ್.
ಹ್ಞೂ
ಭಾಳಷ್ಟು ತ್ರಾಸ ಆಗ್ಲತ್ತದ, ಹೋಗಿ ಸಿಕ್ಕಾಕೊಂಡದ ಅದು. ಮತ್ತೆ ಇನ್ನೊಂದು ಏನಂತ ಬಿಗಿ ಜಾಸ್ತಿ ಹಿಡ್ಕೊಂಡು ಒರೇ ರಾಮ, ಮೆಲ್ಲ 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 ಯಾಕ ಅದಕ್ಕೂ ಇದು ಆಗ್ಬಾರ್ದು.
ಕೈ ನೋಡ್ಕೊ ಅಣ್ಣ, ನೀ. ಹಾಂ, ಕೈ ಬಿಡ್ಬೇಡ. ಹಾಂ, ಅಲ್ಲಿಗಲ್ಲ.
ಅದೇ ಇದು ಸುಮ್ಮ ಮ್ಯಾಲೆ ಎಬ್ಬಿಸ್ರಿ, ತಾನೇ ಆಟೋಮೆಟಿಕ್ ಹೊರಗೆ ಬರ್ತದೆ.
ಅದೇ ತಾನೇ ತೆಗಿ.
ನೋಡಬೇಕು ಎಷ್ಟು ಕಷ್ಟಪಡ್ಲತ್ತೀವಿ ಅಂತ ಹೇಳಿ ಒಂದು ಹಾವಿನ ಸಲುವಾಗಿ.
ಒಂದು ಕಲ್ಲಿ ಸಣ್ಣ ಒಂದು ಕಲ್ಲಿ ಕದ ತಳ ನಾ ಇಟ್ಕೋತೆ, ನೀ ಹಿಡಿಯೋಣ, ಬಿಡಬೇಡ. ठहरो रे.
ಹಾಂ, ಬಂತು ಬಂತು.
ಓ
ಹಾಂ, ಎಬ್ಬಿಸ್ರಿ ಎಬ್ಬಿಸ್ರಿ. ಹಾಂ, ಎಬ್ಬಿಸ್ರಿ. ಹಾಂ, ಆಯ್ತು ಆಯ್ತು.
ಇಲ್ಲ ಇಲ್ಲ, ಆಗಿಲ್ಲ, ಏನೇನಾಗಿಲ್ಲ,
ಆಗಿಲ್ರಿ.
ಏನಾಗಿಲ್ಲ.
ಏನಾಗಿಲ್ಲ.
ಹಾಂ.
ಹರೇ ರಾಮ. ಏ ಕಚ್ಬಿಡಲೇ
ಏ ಕಮ್ಮಿ ಫೋಟೋ.
ನೋಡ್ಬೇಕು. ನೀರು ತಗೋ.
ಅಲ್ಲಿ ಒಳಗೆ ಹೊರ ಜಗದೀಶ್ ನೀವೇ ಕಿಲ್ಲೆ ಅವಲ್ಲ.
ಇಲ್ಲ ಇಲ್ಲ, ಹತ್ತಿಲ್ಲ ಹತ್ತಿಲ್ಲ.
ಇಲ್ಲ ಇಲ್ಲ, ಹತ್ತಿಲ್ಲ. ಪಾ.
ವಿಡಿಯೋ ಮಾಡ್ತಾರೆ.
ಭಾಳ ಕಷ್ಟಪಟ್ಟು ತೆಗೆದಂಥ ಹಾವು ಎಲ್ಲರೂ ಸಹಕಾರ ಮಾಡಿ ಹಾವನ್ನು ಸುರಕ್ಷಿತವಾಗಿ ಸಂರಕ್ಷಣೆ ಮಾಡಿ. ಇದು ಕನ್ನಡದಲ್ಲಿ ನೀರುಳ್ಳಿ ಹಾವು ಅಂತೇಳಿ ಕರೀತಾರೆ, ಇಂಗ್ಲೀಷ್ ಒಳಗೆ ಚಿಕಟ್ ಕಿಲ್ಬ್ಯಾಕ್ ಅಂತೇಳಿ, ಮರಾಠಿ ಒಳಗೆ ವೆರುಳ ಅಂತೇಳಿ. ಇದ್ರಾಗ ಏನದ ಯಾವುದೇ ರೀತಿಯಾಗಿ ವಿಷ ಇರಲ್ಲ. ಕಚ್ಚದ್ರಾಗ ಏನದ ಮೊದಲನೇ ಸ್ಥಾನ ಅದ, ಕಸ್ತದ, ಆದ್ರೆ ಯಾವುದೇ ರೀತಿ ವಿಷ ಇಲ್ಲ ಮತ್ತು ಯಾವುದೇ ರೀತಿ ಮನುಷ್ಯನಿಗೆ ಅಂದ ಜೀವಕ್ಕೆ ಹಾನಿ ಆಗಲ್ಲ.
ಏನ್ ಹೆಸರು ಇದ್ರದ್ದು?
ಇದ್ರ ಹೆಸರು ಕನ್ನಡದ ನೀರುಳ್ಳಿ ಹಾವು ಅಂತೇಳಿ ಕರೀತಾರೆ, ಇಂಗ್ಲೀಷ್ ಒಳಗೆ ಚಿಕರ್ಟ್ ಕಿಲ್ಬ್ಯಾಕ್ ಅಂತೇಳಿ, ಹಿಂದಿ ಒಳಗೆ ಪಾನಿವಾಲ ಸಾಂಪ್ ಅಂತೇಳಿ, ಮರಾಠಿ ಒಳಗೆ ವೆರುಳ ಅಂತೇಳಿ.
ನೀರು. ಹ್ಮ್ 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 ಹ್ಮ್
ಕಚ್ಚದ್ರಾಗ ಏನದ ನಂಬರ್ ಒನ್ ಅದ, ಬಟ್ ಏನದ ಯಾವುದೇ ರೀತಿ ಟೋಟಲಿ ವಿಷನೇ ಇಲ್ಲ, ವಿಷ ಇಲ್ದ ಹಾವು ಅದ.
ಹ್ಮ್ ಜಾಸ್ತಿ ದಿವಸ ಇರಲ್ಲ. ಹ್ಮ್ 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 ಹ್ಮ್
ಈಗ ಏನದ ಅಂತ ಇದು ವರ್ಷದಾಗ ಎರಡು ಸರಿ ಮೊಟ್ಟೆ ಇಡ್ತದೆ.
ಹ್ಮ್
ಇದು ಜಾಸ್ತಿ ವಾಸ ಆಗೋದಿಲ್ಲ ಅಂತ ನೀರಿನ ಅಂಶ ಎಲ್ಲಿ ಇರ್ತಲ್ಲ ಅಲ್ಲೇ ಜಾಸ್ತಿ ವಾಸ ಆಗ್ತದೆ.
ಅಲ್ಲಿ ತಣ್ಣಗೆ ತಣ್ಣಗೆ.
ಹ್ಞೂ ಇದ್ರೊಳಗೆ ಎಷ್ಟು ಕಲರ್ ಅಂತ ಆರು ಟೈಪ್ಸ್ ಕಲರ್ ಅವ ಇದ್ರೊಳಗೆ.
ಹ್ಮ್ ಹ್ಮ್
ಗ್ರೇ ಕಲರು, ಗೋಲ್ಡನ್ ಎಲ್ಲೋ, ಹಿಂಗೆ ಒಂದು ಒಂದು ಮಿಕ್ಸ್ ಅವ. ಪಿಂಕ್ ಕಲರು, ಆರೆಂಜ್ ಕಲರು ಒಂದೇ.
ಹಣ ಇದು ಕೊಯ್ದು ಜಿಂದ ಬಿಡ್ತೀರಿ ನೀವು?
ಹಾಂ, ನೀರಾಗ ಬಿಡ್ತೀವಿ.
ಹಾಲು ಕುಡಿಸ್ತಾರ?
ಹಾಲು ಕುಡಿಯಲ್ಲ. ಒಂದು ವೇಳೆ ಹಾವು ಹಾಲು ಕುಡಿತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಡೆತ್ ಆಯ್ತದೆ.
ಹಾಂ, ಆಯ್ತು.
ಕೇಳ್ರಿ,
ಹಾಂ ಹಾಂ
ಹಾವು ಹಾಲು ಯಾಕೆ ಕುಡಿಯಲ್ಲ ಗೊತ್ತಾ? ಹಾವಿಗೆ ಏನು ಮಾಡ್ತಾರೆ, ಪುಂಗಿ ಇವ ಹಾವಾಡ್ತಾರಲ್ಲ ಹಾವಾಡಿಗ, ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಪಂಚಮಿ ಒಂದು ಸ್ವಲ್ಪ ಮುಂದದ ಅಂಥೇಳಿ ಅದಕ್ಕೆ ಏನು ಮಾಡ್ತಾರೆ, ಅದಕ್ಕೆಲ್ಲ ಕಮ್ಜೋರು ಮಾಡಿ ಉಪವಾಸ ಇಟ್ಟು ಅದಕ್ಕೆ ಏನು ಮಾಡ್ತಾರೆ, ಮಜ್ಬೂರಿ ಒಂದು ಹದಿನೈದು ದಿವ್ಸ ಮುಂಚೆ ಪಂಚಮಿ ಬರ್ತಾ ಅಂತೇಳಿ ಅವ ಏನು ಮಾಡ್ತಾನೆ, ಹಾವು ಎಂಬ ತಂದು ಹುತ್ತಿನ ಬಿಡ್ತಾನೆ.
ಹ್ಮ್
ಆ ಬಿಟ್ಟಾಗ ಏನಾಯ್ತದ ಅಂತಂದ್ರೆ ನೀವು ಏನು ಮಾಡ್ತೀರಿ, ನಮ್ಮಂಥ ಮೂರ್ಖರು ಇರ್ತೇವೆ ಪೂಜೆ ಅದು ಇದು ಅಂತೇಳಿ ನಾವು ಒಳ್ಳೆ ಭಾವನೆಯಲ್ಲಿ ನಾವು ಮಾಡ್ತೀವಿ.
ಹಾಲು ಹಾಲು ಹಾಕ್ತಾರೆ.
ಬಟ್ ಅದು ಏನು ಪ್ರಾಬ್ಲಮ್ ಐತೆ ಅಂದ್ರೆ ನೀವು ಒಯ್ದು ಹಾವು ಒಯ್ದು ಅವ ಒಳಗೆ ಬಿಡ್ತಾನೆ.
ಹ್ಮ್
ನೀವು ಬಿಟ್ಟಿದಾಗ ಕುಂಕುಮ ಆಗಲಿ, ಅರ್ಶಿಣ ಆಗಲಿ, ಹಾಲಾಗಲಿ, ಏನೇ ಒಂದು ತುಪ್ಪ ತುಪ್ಪ ಏನೇ ಹಾಕ್ತೀರಿ, ಆ ಹುತ್ತಿನಾಗ ಏನಾಗ್ತದೆ ಅಂತಂದ್ರೆ ಅದ್ರ ಮೇಲೆ ಬಿತ್ತಂದ್ರೆ ಒರ್ಸ್ಕೊಳಕ್ಕೆ ಏನೂ ಕೈ ಇಲ್ಲ ಕಾಲಿಲ್ಲ ಅದು.
ಹೌದೌದು.
ಆ ಕೆಮಿ ಅಂತೂ ಸ್ವಲ್ಪ ನೀರಾಗ ಹಾಕಿನಿ ಕೂಲ್ ಆಗ್ಲಿ ಅಂತೇಳಿ ಸ್ವಲ್ಪ ಹೊಲಸಾಗಿತ್ತು. ಆಮೇಲೆ ಹೆಂಗಂತಂದ್ರೆ ನೋಡ್ರಿ, ತಪ್ಪಿಸ್ಕೊಂಡು ಹೋಗ್ಲಕ್ ಈ ಥರ ಮಾಡಿ. ಏಯ್ ಕಚ್ಬಿಡಲೇ ನೋಡ್ರಿ. ಇನ್ನೊಂದು ಮಾತು ಏನಂತಂದ್ರ, ಈ ಹಾವು ಏನದ ನಾಗರ ಹಾವಿನ ಕಾಪಿ ಮಾಡ್ತದೆ. ಅಂದ್ರೆ ನಾನು ಒಂದು ನಾಗರ ಹಾವಿಂದು ನಾಗರ ಹಾವು ಇದ್ದೀನಿ ಅಂತ ಹೇಳಿ ತೋರ್ಸ್ಕೊಳಕ್ ಒಂದು ಕಾಪಿ ಮಾಡ್ತದೆ. ಬಟ್ ನಾಗರ ಹಾವು ಇಲ್ಲ ಇದು. ಇಲ್ಲಿ ನೋಡ್ರಿ, ನೀರಾಗ ಹಾಕಿ.
ಕೈ ಮುದು ಕೊಯ್ದ್ರಿ ಏನ್ ಮಾಡ್ಲಿ?
ಹೆಂಗ್ ಜಂಪ್ ಆಯ್ತು ಡಿಕ್ಕತ್ತೇಳಿ ಡಿ
ಹಾರಲ್ಲ ತನ್ನ ಜೀವನದ ಹಾರ್ಲ.
ಹ್ಞೂ.
ಒಳಗಡೆ ತಗೋಣ.
ಸರಿ, ಈ ಹಾವಂತೂ ಪ್ಯಾಕ್ ಮಾಡ್ತೀವಿ.
ಏಯ್.
ಈಗ ನೀವು ದೂರ ಆಗ್ರಿ, ಬನ್ನಿ ಬಿಡ್ಬೇಡ್ರಿ.
ಹೊರಗೆ ಬರ್ಲಿ ಜರ ಅದಕ್ಕ, ಥೋಡೆ ಹೊರಗೆ ಬರ್ಲ ಅದಕ್ಕೆ.
ಹ್ಞೂ
ಕಾಣಕ್ ಬಂತಾರೆ ಎಲ್ಲ ಸಣ್ಣ ಸಣ್ಣ ಹಿಡಿತಾರೆ.
ಹ್ಮ್ ಹ್ಮ್.
जगदीश बेगा बेड फोड़ डाले, जगदीश बेगे पाइपा फोड़ डाले.
नहीं, फोड़ने का वगैरह अलग बात है, उसको उसको पकड़ने का काम था.
ಎಲ್ಲೂ ಗಾಯ ಆಗಿಲ್ಲ, ಸೇಫ್ ಆಗಿದೆ.
वैसे जंटी नहीं पकड़ने का है हमको भी.
ಸರಿ, ಅಂತೂ ಸುರಕ್ಷಿತವಾಗಿ ಪ್ಯಾಕ್ ಮಾಡಿ ಇದರದ್ದೇ ಆದಂಥ ವಾಸಸ್ಥಾನದ
ಕಾಲು, ಹಾ, ಕೈ ಕಾಲು ಎದ್ದು ಅವ್ರು.
ಸಾಯಲ್ದಿಗ ಇವಾಗ ಚೆನ್ನಾಗಿ ಅರ್ಧ ಬಿಟ್ಬಿಡ್ತಾರೆ.
ನೀರ ಬಿಡ್ತಾ.
ನೀರಾಗ ನೀರಾವದ ನೀರು. ಹ್ಮ್ ಬರ ಬರ.
ನಾನು ಉಳಿದಿಲ್ಲ ಇಲ್ಲ
ಸರಿ.
ಇಲ್ಲ ನೀರಾಗ ಬಿಡೋದು.
ಇದು ನಿನ್ನೆ ರಾತ್ರಿ ಹಿಡಿದಂತಹ ಈ ನೀರುಳ್ಳಿ ಹಾವನ್ನು ಸುರಕ್ಷಿತವಾದಂಥ ಎಲ್ಲಿ ಹಿಡಿದಂಥ ಜಮಿಸ್ತಾನ್ಪುರ್, ಬೀದರ್ನಿಂದ ಒಂದು ಆರು ಏಳು ಕಿಲೋಮೀಟರ್ ದೂರದಲ್ಲಿರುವಂಥ ಜಮಿಸ್ತಾನ್ಪುರದಲ್ಲಿ ಹಿಡಿದಂಥ ಈ ನೀರು ಹಾವನ್ನು ಸುರಕ್ಷಿತವಾದಂಥ ಅರಣ್ಯದಲ್ಲಿ ನೀರು ಮತ್ತು ಆಹಾರ ಸಿಗುವಂಥ ಜಾಗದಲ್ಲಿ ಸುರಕ್ಷಿತವಾಗಿ ಬಿಡ್ತಾ ಇದೆ. ಈ ಹಾವಂತೂ ಸುರಕ್ಷಿತವಾಗಿ ಬಿಟ್ಟೆವು. ಮತ್ತು ಇನ್ನೊಂದು ಮಾತೇನು, ನಮ್ಮ ನಿಮ್ಮ ಕರ್ತವ್ಯವಾದಂಥದ್ದು ಉಸಿರಿಗಾಗಿ ಪರಿಸರವನ್ನು ಸಂರಕ್ಷಿಸೋಣ ಮತ್ತು ರೈತರ ಮಿತ್ರರಾದಂಥ ಎಲ್ಲ ಹಾವುಗಳನ್ನು ಸುರಕ್ಷಿತವಾಗಿ ಮನುಷ್ಯನ ಕರ್ತವ್ಯ ಆಗಿತ್ತು ಕಾಪಾಡೋದು. ದಯವಿಟ್ಟು ಯಾರೂ ಹಾವುಗಳನ್ನು ಹೊಡಿಬೇಡ್ರಿ. ಪ್ರಕೃತಿಯನ್ನು ಸಮತೋಲನಾಗಿಡುವಂಥದ್ದು ಜೀವಿಯಾಗಿರ್ತದೆ. ದಯವಿಟ್ಟು ಯಾರೂ ಹಾವುಗಳನ್ನು ಹೊಡೆಯೋಕೆ ಹೋಗ್ಬೇಡ್ರಿ. ಮತ್ತು ಇನ್ನೊಂದು ಮಾತು, ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಧನ್ಯವಾದ.